ಎಲ್ಲರಿಗೂ ನಮಸ್ಕಾರಗಳು. ಬೊಜ್ಜು ಅಥವಾ ತೂಕ ಹೆಚ್ಚುವಿಕೆ ಇವತ್ತಿನ ದಿನಗಳಲ್ಲಿ ಭಾರಿ ಸರ್ವೇ ಸಾಮಾನ್ಯವಾಗಿಬಿಟ್ಟಿದೆ. ಇದು ಎಲ್ಲ ವಯಸ್ಕರಲ್ಲಿ, ಮಕ್ಕಳಿಂದ ಹಿಡಿದು ವಯಸ್ಸಾದವರೆಗೂ ಎಲ್ಲರಿಗೂ ಒಂದು ಸಾಮಾನ್ಯವಾದಂತಹ ಒಂದು ವ್ಯಾಧಿಯಾಗಿ ಪರಿಣಮಿಸಿದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇದರಿಂದ ಉಂಟಾಗುವಂತಹ ಸಮಸ್ಯೆಗಳು ಹತ್ತು ಹಲವಾರಾಗಿದೆ. ಅದರಲ್ಲಿ ಬಂಜೆತನ ಅಥವಾ ಇನ್ಫರ್ಟಿಲಿಟಿ ಅಂತ ಏನು ಹೇಳ್ತೀವಿ, ಅದು ಕೂಡ ಒಂದು ಸಾಮಾನ್ಯವಾದಂತಹ ಒಂದು ಸಮಸ್ಯೆಯಾಗಿ ಪರಿಣಮಿಸಿದೆ. ನಾವು ಇವತ್ತಿನ ಸಮಾಜದಲ್ಲಿ ನೋಡ್ಬೋದು, ರೋಡ್ಗೆ ಒಂದು 4 IVF ಸೆಂಟರ್ಗಳು ತಲೆ ಎತ್ತಿ ನಿಂತ್ಬಿಟ್ಟಿದೆ. ಇದಕ್ಕೆ ಕಾರಣಗಳು ಪುರುಷರಲ್ಲಿಯೂ ಇರಬಹುದು ಅಥವಾ ಮಹಿಳೆಯರಲ್ಲೂ ಇರಬಹುದು. ಇಬ್ಬರಲ್ಲಿ ತೂಕ ಹೆಚ್ಚುವಿಕೆಯಿಂದ ಕೂಡ ಇದು ಒಂದು ಸಮಸ್ಯೆಯಾಗಿ ಪರಿಣಮಿಸೋದ್ರಲ್ಲಿ ಯಾವುದೇ ರೀತಿಯಾದಂತಹ ಒಂದು ಸಂಶಯ ಇಲ್ಲ. ಈ ಬೊಜ್ಜುತನದಿಂದ ಅಥವಾ ತೂಕ ಹೆಚ್ಚುವಿಕೆ ಜಾಸ್ತಿ ಆಗೋದ್ರಿಂದ ಏನಾಗತ್ತೆ ಅಂದ್ರೆ, ದೇಹದಲ್ಲಿ ಇರುವಂತಹ ಒಂದು ಇನ್ಸುಲಿನ್ನ ಮಟ್ಟ ಜಾಸ್ತಿ ಆಗತ್ತೆ. ಅಂದ್ರೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಏನ್ ಹೇಳ್ತೀವಿ ಅದಾಗತ್ತೆ. ಅದರಿಂದ ದೇಹದಲ್ಲಿ ಇರುವಂತಹ ಹಾರ್ಮೋನ್ಗಳಲ್ಲಿ ತುಂಬಾ ರೀತಿಯಾದಂತಹ ಅಡಚಣೆಗಳು ಉಂಟಾಗತ್ತೆ, ಅಂದ್ರೆ ವೈಪರೀತ್ಯಗಳು ಆಗತ್ತೆ. ಈ ಹಾರ್ಮೋನ್ಗಳ ವೈಪರೀತ್ಯದಿಂದಾಗಿ ಮುಟ್ಟಿನ ಸಮಸ್ಯೆಗಳು ಬರಬಹುದು. ಈ ಮುಟ್ಟಿನ ಸಮಸ್ಯೆಗಳು ಇದ್ದಾಗ ಅಥವಾ ಆ ಹಾರ್ಮೋನ್ಗಳಲ್ಲಿ ಆಗುವಂತಹ ವೈಪರೀತ್ಯದಿಂದಾಗಿ ಅಂಡಾಣು ಸರಿಯಾಗಿ ಬಿಡುಗಡೆ ಆಗದೆ ಇರುವಂಥದ್ದು ಇರಬಹುದು. ಇದರಿಂದಾಗಿ ಇನ್ಫರ್ಟಿಲಿಟಿ ಅಥವಾ ಬಂಜೆತನ ಏನು ಅಂತ ಹೇಳ್ತೀವಿ, ಅದು ಒಂದು ಸಾಮಾನ್ಯವಾದಂತಹ ಒಂದು ಸಮಸ್ಯೆಯಾಗಿ ಪರಿಣಮಿಸಿದೆ. ಈ ತಿಂಗಳಲ್ಲಿ ಮುಟ್ಟು ಸರಿಯಾಗಿ ಆಗಬೇಕು. ಎಲ್ಲ ವೈದ್ಯಕೀಯ ಶಾಸ್ತ್ರಗಳಲ್ಲೂ ಅದನ್ನ ಹೇಳ್ತಾರೆ ಮತ್ತು ನಮ್ಮ ಆಯುರ್ವೇದ ಶಾಸ್ತ್ರದಲ್ಲೂ ಕೂಡ ಅದರ ಬಗ್ಗೆ ವಿಸ್ತಾರವಾಗಿ ಹೇಳಿದ್ದಾರೆ. ಪ್ರತಿ ತಿಂಗಳು 28ರಿಂದ 32 ದಿನದ ಒಳಗಡೆ ಮುಟ್ಟು ಬರಬೇಕು. ಅದರಲ್ಲಿ ಆ ಸಮಯದಲ್ಲಿ ಯಾವುದೇ ರೀತಿಯಾದಂತಹ ಹೊಟ್ಟೆ ನೋವು ಇರಬಾರ್ದು ಮತ್ತು ರಕ್ತಸ್ರಾವ ಅಧಿಕವಾಗಿಯೂ ಆಗಬಾರ್ದು ಮತ್ತು ಕಮ್ಮಿಯೂ ಇರಬಾರ್ದು. ಸೊ ಈ ರೀತಿಯಾಗಿ ಸಮತೋಲನದಲ್ಲಿ ಇದ್ರೆ ಮಾತ್ರ ಸರಿಯಾದ ರೀತಿಯಲ್ಲಿ ಒಳ್ಳೆ ಕ್ವಾಲಿಟಿ ಎಗ್ ಅಂತ ಏನ್ ಹೇಳ್ತೀವಿ ನಾವು, ಅಂದ್ರೆ ಅಂಡಾಣು ಸರಿಯಾಗಿ ಬಿಡುಗಡೆ ಆಗತ್ತೆ. ಇದರಿಂದ ನಾವು ಈ ಬಂಜೆತನದ ಸಮಸ್ಯೆಯನ್ನ ಕಮ್ಮಿ ಮಾಡ್ಕೊಳ್ಬಹುದು. ಇವತ್ತಿನ ಸಮಾಜದಲ್ಲಿ ಏನಾಗಿದೆ, ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂತ ಏನ್ ಹೇಳ್ತೀವಿ ನಾವು, ಒಂದೇ ಕಡೆ ಕೂತ್ಕೊಂಡಿರೋದು ಮತ್ತು ಯಾವುದೇ ರೀತಿಯಾದಂತಹ ದೇಹಕ್ಕೆ ವ್ಯಾಯಾಮ ಇಲ್ಲದೆ ಇರುವಂಥದ್ದು ಮತ್ತು ಆಹಾರ ಪದ್ಧತಿಗಳಲ್ಲಿ ಅಂದ್ರೆ ಯಾವ್ಯಾವುದೋ ಟೈಮಿಗೆ ಊಟ ಮಾಡುವಂಥದ್ದು ಇರ್ಬೋದು. ಬೆಳಗ್ಗೆ 11 ಗಂಟೆಗೆ ತಿಂಡಿ ತಿನ್ನೋದು, ಮಧ್ಯರಾತ್ರಿ 12 ಗಂಟೆಗೆ ಊಟ ಮಾಡುವಂಥದ್ದು ಇರ್ಬೋದು, ಅಥವಾ ವರ್ಕ್ ಪ್ಯಾಟ್ರನ್ ಅಂತ ಏನು ಹೇಳ್ತೀವಿ, ನೈಟ್ ಶಿಫ್ಟಲ್ಲಿ ಇರ್ಬೋದು. ಮಹಿಳೆಯರು ಇವಾಗಿನ ಕಾಲದಲ್ಲಿ ಹೊರತಾಗಿಲ್ಲ, ನೈಟ್ ಶಿಫ್ಟಲ್ಲಿ ಈವನ್ ಮಹಿಳೆಯರು ಕೂಡ ಮಾಡ್ತಾ ಇದ್ದಾರೆ. ಇದರಿಂದ ಏನಾಗತ್ತೆ, ಕಂಪ್ಲೀಟ್ ಆಗಿ ಮನುಷ್ಯನ ಬಯೋಲಾಜಿಕಲ್ ಕ್ಲಾಕ್ ಅಂತ ಏನು ಹೇಳ್ತೀವಿ ಅದರಲ್ಲಿ ವ್ಯತ್ಯಾಸಗಳನ್ನ ನಾವು ನೋಡ್ತಾ ಇದ್ದೇವೆ. ಇದರಿಂದ ದೇಹದಲ್ಲಿನ ದೋಷಗಳು ಏನಿರತ್ತೆ, ನಾವು ಆಯುರ್ವೇದದಲ್ಲಿ ಹೇಳುವ ಹಾಗೆ ವಾತದೋಷ, ಪಿತ್ತದೋಷ, ಕಫದೋಷ ಅಂತ ಹೇಳ್ತೀವಿ. ಇದರಲ್ಲಿ ವಾತದೋಷ ಅತಿಯಾಗಿ ಉಂಟಾಗುವಂತಹ ಚಾನ್ಸಸ್ ಇರತ್ತೆ. ಇದರಿಂದಾಗಿ ದೇಹದಲ್ಲಿ ಅಂದ್ರೆ ಮುಟ್ಟಿನಲ್ಲಿ ಆಗುವಂತಹ ತೊಂದರೆಗಳನ್ನು ನಾವು ನೋಡಬಹುದು ಮತ್ತು ಹಾರ್ಮೋನ್ಗಳಲ್ಲಿ ಆಗುವಂತಹ ತೊಂದರೆಗಳನ್ನು ನಾವು ನೋಡಬಹುದು ಮತ್ತು ಅತಿಯಾದ ಬೊಜ್ಜನ್ನು ಕೂಡ ನಾವು ನೋಡಬಹುದು. ಈ ಅತಿಯಾದ ಬೊಜ್ಜಿಂದ ಹಾರ್ಮೋನ್ ಸಮಸ್ಯೆಗಳಾಗತ್ತೆ ಮತ್ತು ಹಾರ್ಮೋನ್ ಸಮಸ್ಯೆಗಳಿಂದಾಗಿ ಕೂಡ ಅತಿಯಾದ ಬೊಜ್ಜಾಗುವುದನ್ನು ಕೂಡ ನಾವು ನೋಡಬಹುದು. ವಯಸ್ಸು ವರ್ಷ ಅಂತ ಏನ್ ಹೇಳ್ತೀವಿ, ಇದರಿಂದ ಅದಾಗಬಹುದು, ಅದರಿಂದ ಇದಾಗಬಹುದು. ಈ ಬೊಜ್ಜಿನಿಂದ ಈವನ್ ಪುರುಷರಲ್ಲಿ ಕೂಡ ಒಂದು ಮಕ್ಕಳಾಗ್ಲಿಕ್ಕೆ ತೊಂದರೆ ಉಂಟಾಗಬಹುದು. ಶೀಘ್ರಸ್ಖಲನ ಆಗುವಂಥದ್ದು ಇರ್ಬೋದು, ಅಥವಾ ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಂತ ಏನ್ ಹೇಳ್ತೀವಿ ಅದಿರಬಹುದು, ಅಥವಾ ಸ್ಪರ್ಮ್ದು ಕ್ವಾಲಿಟಿ, ವೀರ್ಯದ ಗುಣಮಟ್ಟ ಒಳ್ಳೆಯದಿಲ್ಲದೆ ಇರುವಂಥದ್ದು ಇರಬಹುದು. ಸೊ ಇದರಿಂದಾಗಿ ಬೊಜ್ಜಿನಿಂದಾಗಿ ಮಧುಮೇಹ ಅಥವಾ ಹೈಪರ್ ಟೆನ್ಷನ್ ಇಂತಹ ಅನೇಕ ವ್ಯಾಧಿಗಳನ್ನು ಹೊಂದಿರುವ ಕಾರಣ ಕೂಡ ಅದರಿಂದಾಗಿ ಕೂಡ ಲೈಂಗಿಕ ಕ್ರಿಯೆಯಲ್ಲಿ ನಿರಾಸಕ್ತಿ ಇರುವಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಒಂದು 10 ಪೇಷಂಟು OPDಗೆ ಬಂದರೆ ಇವತ್ತಿನ ದಿನಗಳಲ್ಲಿ ಅದರಲ್ಲಿ ಒಂದು 7 ಪೇಷಂಟು ಈ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಇನ್ಫರ್ಟಿಲಿಟಿ ಅಥವಾ ಬಂಜೆತನ ಅಂತ ಏನು ಹೇಳ್ತೀವಿ ಅದರಿಂದ ಬಳಲ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಸೊ ಈ ಬೊಜ್ಜು ಅಥವಾ ತೂಕ ಹೆಚ್ಚುವಿಕೆಯು ಇದಕ್ಕೆ ನೇರವಾದಂತಹ ಒಂದು ಕಾರಣವಾಗಿ ಪರಿಣಮಿಸಿದೆ. ಇದನ್ನು ಸರಿಯಾದ ರೀತಿಯಲ್ಲಿ ಬೊಜ್ಜು ಕಮ್ಮಿ ಮಾಡ್ಕೊಳ್ಳೋದ್ರಿಂದ ದೇಹದಲ್ಲಿ ಅನೇಕ ರೀತಿಯಾದಂತಹ ಪರಿಣಾಮಕಾರಿಯಾದಂತಹ ಅಂಶಗಳನ್ನು ನಾವು ನೋಡಬಹುದು. ಸರಿಯಾದ ರೀತಿಯಲ್ಲಿ ವ್ಯಾಯಾಮವನ್ನು ಮಾಡೋದು ಬಹಳಷ್ಟು ಮುಖ್ಯ ಆಗತ್ತೆ. ದಿನಕ್ಕೊಂದು 25ರಿಂದ 30 ನಿಮಿಷಗಳ ಕಾಲ ವಾಕಿಂಗ್ ಮಾಡುವಂಥದ್ದು ಮತ್ತು ಒಂದು 15ರಿಂದ 20 ಸೂರ್ಯ ನಮಸ್ಕಾರಗಳನ್ನು ಮಾಡುವಂಥದ್ದು ಮತ್ತು ನೀರಿನ ಸೇವನೆ ಸರಿಯಾಗಿ ಮಾಡಬೇಕು. ಕೆಲವು ಇವತ್ತಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಸರಿಯಾಗಿ ನೀರೇ ಕುಡಿಯೋದಿಲ್ಲ. ಮಿನಿಮಮ್ ದಿನಕ್ಕೊಂದು 2ರಿಂದ 3 ಲೀಟರ್ ಅಷ್ಟಾದರೂ ನೀರನ್ನು ಕುಡಿಯೋದು ಕೂಡ ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಮತ್ತು ಆಹಾರವನ್ನು ಹಿತಮಿತವಾಗಿ ಸರಿಯಾದ ಸಮಯದಲ್ಲಿ ತೆಗೆದುಕೊಳ್ಳುವಂತಹದ್ದು, ಫ್ಯಾಟ್ ಕಂಟೆಂಟ್ ಜಾಸ್ತಿ ಇರುವಂತಹ ಪದಾರ್ಥಗಳನ್ನು ಆದಷ್ಟು ಅವಾಯ್ಡ್ ಮಾಡುವಂತಹದ್ದು ಮತ್ತು ಜಂಕ್ ಫುಡ್, ಆಯಿಲಿ ಫುಡ್ ಅಂತ ಏನು ಹೇಳ್ತೀವಿ, ಹೊರಗಿನ ಪದಾರ್ಥಗಳು, ಬೇಕರಿ ಫುಡ್ ಅಂಥದ್ದನ್ನು ಆದಷ್ಟು ಮಟ್ಟಿಗೆ ಕಮ್ಮಿ ಮಾಡುವಂತಹದ್ದು ಮತ್ತು ಸಕ್ಕರೆ ಅಂಶ ಇರುವಂತಹ ಸಿಹಿಯಾದ ಪದಾರ್ಥಗಳನ್ನು ಅತಿಯಾಗಿ ಸೇವನೆ ಮಾಡೋದು ಕೂಡ ಒಳ್ಳೆಯದಲ್ಲ. ಮತ್ತು ಒಳ್ಳೆಯ ಸಸ್ಯಾಹಾರವನ್ನು ತೆಗೆದುಕೊಳ್ಳುವಂತಹದ್ದು, ಅಂದರೆ ನಮ್ಮ ಆಹಾರದಲ್ಲಿ ಹೆಚ್ಚಿನ ಮಟ್ಟಿಗೆ ಸೊಪ್ಪು ತರಕಾರಿಗಳನ್ನು ಬಳಸುವಂತಹದ್ದು, ಮಾಂಸಾಹಾರದ ಸೇವನೆಯನ್ನು ಸ್ವಲ್ಪ ಮಟ್ಟಿಗೆ ಕಮ್ಮಿ ಮಾಡುವಂತಹದ್ದು ಮತ್ತು ಯೋಗಾಸನಗಳು, ಭುಜಂಗಾಸನ, ಧನುರಾಸನ, ಹಾಲಾಸನ, ಉಷ್ಟ್ರಾಸನ, ಅರ್ಧಮತ್ಸ್ಯೇಂದ್ರಾಸನ ಇಂಥ ಆಸನಗಳನ್ನು ಸರಿಯಾಗಿ ಮಾಡುವಂಥದ್ದು. ಇವೆಲ್ಲದರಿಂದ ಕೂಡ ನಾವು ಬೊಜ್ಜಿನ ಸಮಸ್ಯೆಯನ್ನು ಕಮ್ಮಿ ಮಾಡಿಕೊಳ್ಬಹುದು. ಮತ್ತು ಬೊಜ್ಜಿನ ಸಮಸ್ಯೆಯು ಕಮ್ಮಿ ಆದಲ್ಲಿ ಅದರಿಂದ ಉಂಟಾದಂತಹ ಅಡ್ಡ ಪರಿಣಾಮಗಳು ಏನಿರಬಹುದು, ಮುಟ್ಟು ನಲ್ಲಿ ವ್ಯತ್ಯಾಸ ಇದ್ದರೆ ಅದನ್ನು ಸರಿ ಮಾಡಿಕೊಳ್ಬಹುದು, ಅಥವಾ ಥೈರಾಯ್ಡ್ ಡಿಸ್ಫಂಕ್ಷನ್ ಇದ್ದರೆ ಅದನ್ನು ಸರಿ ಮಾಡಿಕೊಳ್ಬಹುದು. ಇದೆಲ್ಲವೂ ಕೂಡ ಬಂಜೆತನವನ್ನು ನಿವಾರಿಸಲಿಕ್ಕೆ ಸಾಕಷ್ಟು ಮಟ್ಟಿಗೆ ಸಹಾಯಕಾರಿಯಾಗತ್ತೆ ಅಂತ. ತೂಕ ಹೆಚ್ಚುವಿಕೆಯಿಂದ ಅಬಾರ್ಷನ್ಸ್ ಅಂತ ಏನು ಹೇಳ್ತೀವಿ, ಗರ್ಭಪಾತ ಅಥವಾ ಗರ್ಭಸ್ರಾವ ಆಗೋದನ್ನ ಕೂಡ ನಾವು ನೋಡ್ತಾ ಇದ್ದೇವೆ. ಸೊ ಹ್ಯಾಬಿಚುವಲ್ ಅಬಾರ್ಷನ್ ಅಂತ ಅಂದ್ರೆ 2-3 ಸರ್ತಿ ಗರ್ಭಪಾತ ಆಗೋದು ಕೂಡ ಒಂದು ಸಾಮಾನ್ಯವಾದಂತಹ ತೊಂದರೆಯಾಗಿ ಪರಿಣಮಿಸಿದೆ. ಈ ತೂಕ ಹೆಚ್ಚಿರುವಂತಹ ಒಂದು ಮಹಿಳೆಯರಲ್ಲಿ ಈ ಗರ್ಭಪಾತದ ಸಂಖ್ಯೆಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಅಷ್ಟೇ ಅಲ್ಲದೆ PCOS ಅಂತ ಏನು ಹೇಳ್ತೀವಿ, ಪಾಲಿಸಿಸ್ಟಿಕ್ ಒವೇರಿಯನ್ ಸಿಂಡ್ರೋಮ್ ಕೂಡ ಈ ಒಂದು ಬೊಜ್ಜು ಅಥವಾ ತೂಕ ಹೆಚ್ಚಿರುವಂತಹ ಮಹಿಳೆಯರಲ್ಲಿ ನಾವು ಸಾಮಾನ್ಯವಾಗಿ ನೋಡ್ತಾ ಇದ್ದೇವೆ. ಇದರಿಂದ ಕೂಡ ಒಂದು ಅಂಡಾಣಿನ ಗುಣಮಟ್ಟದಲ್ಲಿ ಬಹಳಷ್ಟು ಹೆಚ್ಚು ಕಮ್ಮಿ ಆಗ್ತಾ ಇದೆ ಮತ್ತು ಇದರಿಂದ ಕೂಡ ಒಂದು ಬಂಜೆತನಕ್ಕೆ ಒಂದು ಕಾರಣ ಆಗಿದೆ ಅಂತಾನೆ ಹೇಳ್ಬೋದು. ಇದನ್ನ ಸರಿ ಮಾಡ್ಕೊಳ್ಬೇಕು ಅಂತಂದ್ರೆ ಒಂದು ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳಿರೋ ಹಾಗೆ ಪಂಚಕರ್ಮ ಚಿಕಿತ್ಸೆಗಳನ್ನ ಮಾಡ್ಕೊಳ್ಳೋದ್ರಿಂದ ಕೂಡ ಈ ಒಂದು ಬೊಜ್ಜಿನ ಸಮಸ್ಯೆಯನ್ನ ಕಮ್ಮಿ ಮಾಡ್ಕೊಳ್ಬಹುದು. ವಮನ ಇರ್ಬೋದು, ವಿರೇಚನ ಇರ್ಬೋದು, ಬಸ್ತಿ ಇರ್ಬೋದು, ನಸ್ಯ ಇರ್ಬೋದು. ಹೀಗೆ ಈ ಪಂಚಕರ್ಮ ಚಿಕಿತ್ಸೆಗಳು ಖಂಡಿತವಾಗಿಯೂ ಈ ಒಂದು ಬಂಜೆತನವನ್ನ ನಿವಾರಿಸುವಲ್ಲಿ ಮತ್ತು ಬೊಜ್ಜನ್ನ ಕಮ್ಮಿ ಮಾಡುವುದರಲ್ಲಿ ಖಂಡಿತವಾಗಿಯೂ ಸಹಾಯಕಾರಿಯಾಗಿದೆ. ಇದನ್ನ ಸರಿಯಾದ ಸಮಯದಲ್ಲಿ ಸರಿಯಾಗಿ ತಜ್ಞ ವೈದ್ಯರ ಸಲಹೆಯ ಮೇರೆಗೆ ಸರಿಯಾದ ರೀತಿಯಲ್ಲಿ ಮಾಡಿದಲ್ಲಿ ಖಂಡಿತವಾಗಿಯೂ ನೀವು ಒಂದು ಒಳ್ಳೆಯ ಪರಿಣಾಮವನ್ನ ಇದರಿಂದ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ನಾವು ಚರ್ಚೆ ಮಾಡೋಣ. ನಮಸ್ತೆ.